ತಂದೆಯ ತಂಗಿ ನಿನ್ನಯ ಪುರುಷರು ಸುಖದಿಂದಲಿರುವಲೆ ಮಂದಿರದಿ.
ಸುಖವಾಗಿದ್ದಾರಮ್ಮ.
ಆ ತಂದೆಯ ತಂಗಿ ನಿನ್ನಯ ಪುರುಷರು ಸುಖದಿಂದಲಿರುವಲೆ ಮಂದಿರದಿ.
ಬಂದೆಯ? ನೀರ
ಚಂದದೆಲ್ಲಿಗೈ ತಂದುದು
ಲೇಸಾಯ್ತಮ್ಮ.
ಎಂದಲಾಗಿ ಹರಿ ಮುರಳಿ. ತಂದೆಯ
ತಂಗಿ ದ್ರೌಪದಿ, ಬಂದೆಯಮ್ಮ.
ಅಣ್ಣ. ಆ.
ಮಧ್ಯರಾತ್ರಿ ಕಾಲ ಇದು. ನಿನ್ನನ್ನು ಸ್ಮರಿಸಿಕೊಂಡವ ನಾನು.
ಹೌದು.
ಹಸ್ತಿನಾಪುರವನ್ನು ಬಿಟ್ಟು ನೇರವಾಗಿ ಇತ್ತಳಿಗೆ ಬಂದಿದ್ದಿ.
ಆ.
ಪ್ರಯಾಣ ಶುಭಕರ ಆಯಿತು ತಾನೆ?
ಹೌದಣ್ಣ.
ಪಾಂಡವರು ಜೀವನದಲ್ಲಿ ಬೇಕಾದಷ್ಟು ಕಷ್ಟವನ್ನು ಅನುಭವಿಸಿದರು.
ಆ.
ಇತ್ತೀಚೆಗೆ ಅಷ್ಟೇ ಸುಖದ ದಿನವನ್ನು ಕಾಣುತ್ತಾ ಇದ್ದಾರೆ. ಪಾಂಡವರು ಕ್ಷೇಮವಾಗಿದ್ದಾರೆ ತಾನೆ?
ಕ್ಷೇಮವಾಗಿದ್ದಾರೆ.
ಕ್ಷೇಮದ ಬಗ್ಗೆ ವಿಚಾರಿಸಕ್ಕಾಗಿ ಬರಮಾಡಿದ್ದಲ್ಲಮ್ಮ.
ಮತ್ತೆ?
ಉದ್ದೇಶ ಬೇರೆ ಉಂಟು.
ಏನಣ್ಣ?
ನಿನ್ನ ಅತ್ತಿಗೆ ಅಂತ ರುಕ್ಮಿಣಿಗೆ ಮಾತನ್ನು ಕೊಟ್ಟೆ.
ಆ.
ಎಂಟು ದಿವಸದವರೆಗೆ ಮಗನಂತ ಮನ್ಮಥನಿಗೆ ಮದುವೆಯನ್ನು ಮಾಡಿಸ್ತೇನೆ ಎಂಬುದಾಗಿ. ಹುಡುಗಿಯನ್ನು ಹುಡುಕುವುದಕ್ಕಾಗಿ ಪ್ರಯತ್ನ ಪಟ್ಟವ.
ಆ.
ಪ್ರಯತ್ನದಲ್ಲಿ ಎಲ್ಲಿ ಕೂಡ ಫಲ ಸಿಗ್ಲಿಲ್ಲ. ಇವತ್ತು ಏಳನೇ ಮಧ್ಯರಾತ್ರಿ.
ಆ.
ನಾಳೆ ಬೆಳಿಗ್ಗೆ ಆದ್ರೆ ಮದುವೆ ಆಗ್ಬೇಕು, ಇಲ್ಲದೆ ನನ್ನ ಪ್ರತಿಜ್ಞೆ ಭಂಗವಾಗಿ ಹೋಗ್ತದೆ.
ಆಹಾ.
ಮನ್ಮಥನಿಗೆ ಒಪ್ಪುವಂತ ಹುಡುಗಿಯನ್ನು ಹುಡುಕಿಕೊಂಡು ಬರ್ತೀಯ ತಂಗಿ?
ಏನಣ್ಣ ಇದು?
ಅಣ್ಣಲಾಲಿದೆಲ್ಲ ಬೇಡುವುದು ಬಣ್ಣದ ಮಾತಲ್ಲ.
ಆ?
ಆ ಅಣ್ಣಲಾಲಿದೆಲ್ಲ ಬೇಡುವುದು ಬಣ್ಣದ ಮಾತಲ್ಲ.
ಆ?
ಬಣ್ಣೆಂದು ಶ್ರೀಪದಿಯನ್ನು ನುಡಿವುದೇ
ಹೌದಣ್ಣ.
ಹ್ಮ್?
ಹೆಣ್ಣು ಕೇಳು ನಾಯೆಂದ ಪದೇ ಅಣ್ಣ ಲಾಲಿಸು.
ಅಣ್ಣ, ಮಧ್ಯರಾತ್ರಿಯಲ್ಲಿ ನನ್ನನ್ನು ಧ್ಯಾನಿಸಿಕೊಂಡ ಕ್ಷಣ ಒಮ್ಮೆ ನಮ್ಮೆಲ್ಲ ನನಗೆ ಹೆದರಿಕೆಯಾಯಿತು.
ದ್ರೌಪದಿ, ಆ. ಯಾಕೆಮ್ಮ?
ಯಾಕೆ ನನ್ನ ಅಣ್ಣ ಈ ಹೊತ್ತಿನಲ್ಲಿ ನನ್ನನ್ನು ಧ್ಯಾನಿಸಿಕೊಳ್ಳುತ್ತಾ ಇದ್ದಾನೆ ಇರುವ ಹಾಗೆ.
ಆ.
ಆದ್ರೆ ಇಲ್ಲಿಗೆ ಬಂದ ನಿನ್ನ ಮಾತುಗಳನ್ನು ಕೇಳಿದಾಗ ನಗಬೇಕು ಅಳಬೇಕು ಒಂದೂ ಕೂಡ ಅರ್ಥವಾಗುತ್ತಾ ಇಲ್ಲ.
ಆ. ಯಾಕೆ?
ಲೋಕದ ದೇವರ ದೈವ ನೀನು.
ಆ.
ಕ್ಷಣ ಮಾತ್ರದಲ್ಲಿ ಹೆಣ್ಣನ್ನು ಹುಡುಕುವಂತಹ ಸಾಮರ್ಥ್ಯವನ್ನು ಹೊಂದಿದವನು.
ಆ.
ಅಂತದ್ರಲ್ಲಿ ನನ್ನಲ್ಲಿ ಹೇಳ್ತಾ ಇದೆಯಲ್ವಾ?
ಹೌದು.
ಅದರಲ್ಲಿ ಏಳು ದಿವಸ ಕಳೆದೇ ಹೋಗಿದೆ.
ಹೋಯಿತು.
ಬೆಳಿಗ್ಗೆ ಆದ್ರೆ ಮದುವೆ ಆಗಬೇಕು.
ಆ.
ಹೆಣ್ಣಾದಂತಹ ನನ್ನಿಂದ ಹೆಣ್ಣನ್ನು ಹುಡುಕುವುದಕ್ಕೆ ಸಾಧ್ಯವೇ ಹೇಳು?
ಆ.
ಖಂಡಿತವಾಗಿ ನನ್ನಿಂದ ಆಗುವುದಿಲ್ಲ ಅಣ್ಣ ಇದು.
ನಿನ್ನಿಂದಲೇ ಸಾಧ್ಯ ಉಂಟೆಂಬಂತ ಭರವಸೆಯಿಂದಲೇ ಬರಮಾಡಿದ್ದೇನಮ್ಮ.
ಆ.
ನಾನು ಕೃಷ್ಣನಾದ ನೀನು ಕೃಷ್ಣೆ. ಇದು ಅನುಗ್ರಹ ದೃಷ್ಟಿಯನ್ನು ಕರುಣಿಸಿದ್ದೇನೆ.
ಆ.
ಹುಡುಕಿಕೊಂಡು ಬಾ.
ಹೋಗಿ ಬರ್ತೇನೆ ಅಣ್ಣ.
ಜಯ ಜಯ.
ಬಲೆ ಪ್ರಸಾದ.